ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಇವತ್ತು ಒಂದು ಕಂಪನಿಯ ಬಗ್ಗೆ ಇಂಪಾರ್ಟೆಂಟ್ ಅಪ್ಡೇಟ್ ಬರೋದಿತ್ತು. ನಾನು ಇದ್ರ ಬಗ್ಗೆ ಲಾಸ್ಟ್ ವೀಕಲ್ಲಿ ಮೆನ್ಷನ್ ಮಾಡಿದ್ದೆ. ಯಾಕಂದ್ರೆ ಕಂಪನಿ ಬೋರ್ಡ್ ಮೀಟಿಂಗ್ ಅನ್ನ ಮೂವತ್ತನೇ ತಾರೀಕು ಶೆಡ್ಯೂಲ್ ಮಾಡಿತ್ತು. ಹೊಸ ವರ್ಷಕ್ಕೆ ಏನಾದರೂ ಗಿಫ್ಟ್ ಸಿಗ್ಬೋದಾ ಕಂಪನಿ ಕಡೆಯಿಂದ ಅಂತ. ಸೊ ಫೈನಲಿ ಇವತ್ತು ಬೋರ್ಡ್ ಮೀಟಿಂಗ್ ನ ಔಟ್ಕಮ್ ಬಂದಿದೆ. ಆ ಔಟ್ಕಮ್ ಏನು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಜೊತೆಗೆ ಕಂಪನಿ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡ್ಲಿಕ್ಕೆ ಹೇಗಿದೆ ಅನ್ನೋದನ್ನು ಕೂಡ ತಿಳ್ಕೊಳ್ಳೋ ಅಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಬನ್ನಿ, ಆ ಕಂಪನಿ ಯಾವುದು, ನ್ಯೂಸ್ ಏನು ಅನ್ನೋದನ್ನ ನೋಡೋಣ. ಗೆಳೆಯರೆ, ನೋಡ್ಬೋದು, ಕಂಪನಿ ಹೆಸರು K P I Green Energy Limited. ನಿನ್ನೆ ನೋಡ್ಬೋದು, ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಲಾಸ್ಟ್ ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಹನ್ನೊಂದು ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಈಗಾಗಲೇ ಬುಧವಾರನೇ ಇದ್ರ ಬಗ್ಗೆ ಅಪ್ಡೇಟ್ ಬಂದಿತ್ತು, ಬೋರ್ಡ್ ಮೀಟಿಂಗ್ ಇದೆ ಅನ್ನೋದ್ರ ಬಗ್ಗೆ. ಸೊ ಫೈನಲಿ ಬೋರ್ಡ್ ಮೀಟಿಂಗ್ ಆಗಿದೆ, ಏನ್ ಡಿಸಿಷನ್ ಬಂದಿದೆ ಅನ್ನೋದನ್ನ ನೋಡೋಣ. ಸೊ ಗೆಳೆಯರೆ, ನೋಡಬಹುದು, ಟೈಮಿಂಗ್ ಅನ್ನ ಅರೌಂಡ್ ಮೂರು ಗಂಟೆ ಸುಮಾರಿಗೆ ಕಂಪನಿ ಈ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಇವತ್ತು ಈ ಪಿ ಡಿ ಎಫ್ ಫೈಲ್ ಅನ್ನ ನಾನು ಓಪನ್ ಮಾಡ್ತಾ ಇದ್ದೀನಿ. ಸೊ ಫೈಲ್ ಓಪನ್ ಆಗಿದೆ ಈಗ. ಇದರಲ್ಲಿ ಸಾಕಷ್ಟು ಪಾಯಿಂಟ್ಸ್ ಗಳನ್ನ ಅವರು ಮೆನ್ಷನ್ ಮಾಡಿದ್ದಾರೆ. ನಮಗೆ ಇಂಪಾರ್ಟೆಂಟ್ ಆಗಿರುವಂತಹ ಪಾಯಿಂಟ್ ಅಂತಂದ್ರೆ ಅದು ಮೊದಲನೇದು. ಎಲ್ಲ ಕೂಡ ಇಂಪಾರ್ಟೆಂಟ್ ಪಾಯಿಂಟ್ಸ್, ಬೇರೆ ಇಂಪಾರ್ಟೆಂಟ್ ಇಲ್ಲ ಅಂತ ಏನಲ್ಲ. ಯಾಕಂದ್ರೆ ಸಾಕಷ್ಟು ಅಪಾಯಿಂಟ್ಮೆಂಟ್ ಗಳ ಬಗ್ಗೆ ಕೂಡ ಇಲ್ಲಿ ನಿರ್ಧಾರ ಬಂದಿದೆ. ಆಸ್ ಎ ಶೇರ್ ಹೋಲ್ಡರ್ಸ್ ಅವುಗಳು ಕೂಡ ಇಂಪಾರ್ಟೆಂಟ್ ಆಗಿರುವಂತವು. ಬಟ್ ಇಲ್ಲಿ ನಾವು ಮೇನ್ ಆಗಿ ನೋಡೋದಾದ್ರೆ ಬೋನಸ್ ಬಗ್ಗೆ ಏನ್ ಡಿಸಿಷನ್ ಅನ್ನು ತಗೊಂಡಿದೆ ಅಂತ ನೋಡಬಹುದು. Considered and recommended issue of bonus equity shares in the proportion of one is to two. ಅಂದ್ರೆ one bonus equity share of rupees ten each for every two existing equity share of rupees ten. ಅಂದ್ರೆ ನಿಮ್ಮ ಹತ್ರ ಎರಡು ಶೇರುಗಳಿದ್ರೆ ಒಂದು ಶೇರು ಬೋನಸ್ ಆಗಿ ಸಿಗ್ತಾ ಇದೆ. ಒನ್ is to two ರೇಷಿಯೋದಲ್ಲಿ ಬೋನಸ್ ಅನ್ನು ಅನೌನ್ಸ್ ಮಾಡಿದೆ. ಇನ್ನೊಂದ್ಸಲ ರಿಪೀಟ್ ಮಾಡ್ತೀನಿ, ಎರಡು ಶೇರ್ ಇದ್ರೆ ಒಂದು ಶೇರ್ ಬೋನಸ್ ಆಗಿ ಸಿಗುತ್ತೆ. ಇನ್ ಕೇಸ್ ನಿಮ್ಮ ಹತ್ರ ಹತ್ತು ಶೇರ್ ಇದ್ರೆ ಐದು ಶೇರ್ ಬೋನಸ್ ಸಿಗುತ್ತೆ. ನೂರು ಶೇರ್ಸ್ ಇದ್ರೆ ಐವತ್ತು ಶೇರ್ ಬೋನಸ್ ಆಗಿ ಸಿಗುತ್ತೆ. ಇದು ಒನ್ is to two ರೇಷಿಯೋದಲ್ಲಿ. ಹಾಗೆ ಈ ಪ್ರೊಸೀಜರ್ ಅನ್ನ ಇಪ್ಪತ್ತೊಂಬತ್ತು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತ್ ಮೂರು, ಕ್ಷಮಿಸಿ, ಇಲ್ಲಿ ಇಪ್ಪತ್ನಾಲ್ಕು ಆಗ್ಬೇಕಿತ್ತು, ಕಂಪನಿ ಟೈಪೋ ಎರರ್ ಅನ್ನ ಮಾಡಿದೆ ಅಂತ ಹೇಳ್ಬೋದು. ಇಪ್ಪತ್ನಾಲ್ಕು ಅಂತ ಮೆನ್ಷನ್ ಆಗೋದ್ರ ಬದಲಿಗೆ ಇಪ್ಪತ್ತ್ ಮೂರು ಮೆನ್ಷನ್ ಆಗಿದೆ. ಸೊ ಇದನ್ನ ಇಪ್ಪತ್ನಾಲ್ಕು ಅಂತ ಓದ್ಕೊಳ್ಳಿ. ಸೊ ಫೆಬ್ರವರಿ ಇಪ್ಪತ್ತೊಂಬತ್ತರ ಒಳಗಡೆ ಈ ಪ್ರೊಸೀಜರ್ ಅನ್ನ ಕಂಪ್ಲೀಟ್ ಮಾಡುತ್ತೆ. ಸೊ ನಾವು ಬೋನಸ್ ಬಗ್ಗೆ ತಿಳ್ಕೊಂಡ್ವಿ. ಸೊ ಕಂಪನಿ ಬಗ್ಗೆ ಈಗ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಕಂಪನಿ ಇತ್ತೀಚಿನ ಬೋನಸ್ ಹಿಸ್ಟ್ರಿನ ನೋಡಿದ್ರೆ ನೋಡಬಹುದು, ಏಯ್ಟೀನ್ತ್ ಜನವರಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಜನವರಿಯಲ್ಲೂ ಕೂಡ ಬೋನಸ್ ಅನ್ನ ಕೊಟ್ಟಿದೆ. ಸೊ ಈಗ ಇಪ್ಪತ್ನಾಲ್ಕು ಜನವರಿ ಅಷ್ಟರಲ್ಲಿ ಈ ಸಲದ ಬೋನಸ್ ಕೂಡ ಸಿಗುತ್ತೆ. ಪ್ರಾಬಬ್ಲಿ ಜನವರಿ ಅಥವಾ ಫೆಬ್ರವರಿ ಒಳಗಡೆನೆ ಬೋನಸ್ ಶೇರ್ಸ್ ಕ್ರೆಡಿಟ್ ಆಗುತ್ತೆ. ಲಾಸ್ಟ್ ಟೈಮ್ ಕೂಡ ನೋಡಬಹುದು, ಮೂವತ್ತು ನವೆಂಬರ್ ಅಲ್ಲಿ ಅನೌನ್ಸ್ಮೆಂಟ್ ಅನ್ನ ಮಾಡಿತ್ತು. ಅದರ ನಂತರ ಏಯ್ಟೀನ್ತ್ ಜಾನ್ ಕೊಟ್ಟಿತ್ತು. ಈಗ ಮೂವತ್ತು ಡಿಸೆಂಬರ್ಗೆ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಸೊ ಮೇ ಬಿ ಜನವರಿ ಅಥವಾ ಫೆಬ್ರವರಿ ಒಳಗಡೆ ಬೋನಸ್ ಸಿಗುತ್ತೆ. ಸೊ ನೆಕ್ಸ್ಟ್ ಒನ್ ಇಯರ್ ಅಲ್ಲೇ ಅಗೇನ್ ಬೋನಸ್ ಅನ್ನ ಕೊಟ್ಟಿದೆ. Last time one is to one ರೇಷಿಯೋದಲ್ಲಿ ಕೊಟ್ಟಿತ್ತು, ಈಗ ಒನ್ is to two ರೇಷಿಯೋದಲ್ಲಿ ಕೊಡ್ತಿದೆ. ಹಾಗಾದ್ರೆ K P I green energy ಹೇಗೆ ಪರ್ಫಾರ್ಮ್ ಮಾಡಿದೆ ಲಾಸ್ಟ್ ಒನ್ ಇಯರ್ ಆಗಿ ಫೈವ್ ಇಯರ್ಸ್ ಅಲ್ಲಿ ನೋಡಿದ್ರೆ, ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡಿದ್ರೆ two twenty five percent rally ಹೋಗಿದೆ ನೋಡಬಹುದು. ಭರ್ಜರಿ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು ಈ ಕಂಪನಿಯಲ್ಲಿ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಫೈವ್ ಇಯರ್ಸ್ ಅಲ್ಲೂ ಕೂಡ ನೋಡಬಹುದು, ಮೂರ್ ಸಾವಿರದ ಎಂಟುನೂರು ಪರ್ಸೆಂಟ್ ರ್ಯಾಲಿ ಹೋಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಜನವರಿಯಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಇನ್ನು ಫೈವ್ ಇಯರ್ಸ್ ಕಂಪ್ಲೀಟ್ ಆಗಿಲ್ಲ. ಮೂವತ್ತೇಳು ರೂಪಾಯಿ ಇತ್ತು. ಅಂದ್ರೆ ಇದು ಅಡ್ಜಸ್ಟೆಡ್ ಪ್ರೈಸ್ ಬೋನಸ್ ನ ನಂತರ. ಅಲ್ಲಿಂದ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟು ಈಗ ಸಾವಿರದ ನಾನ್ನೂರ ಅರವತ್ತೆಂಟಕ್ಕೆ ಬಂದಿದೆ. ಮುಂದಿನ ದಿನಗಳಲ್ಲಿ ಬೋನಸ್ ಆದ್ಮೇಲೆ ಈ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ. ಆಸ್ ಆಫ್ now ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಈ ಕಂಪನಿ ಕೊಟ್ಟಿದೆ, ಒಳ್ಳೆ ರಿವಾರ್ಡ್ ಅನ್ನ ಈ ಕಂಪನಿಯ ಶೇರ್ ಹೋಲ್ಡರ್ಸ್ಗೆ ಕೊಟ್ಟಿದೆ ಅಂತ ಹೇಳ್ಬೋದು. ಈಗ ಹೊಸ ವರ್ಷದ ಗಿಫ್ಟ್ ಆಗಿ ಬೋನಸ್ ಅನ್ನು ಕೂಡ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಸೊ ಮುಂದಿನ ದಿನಗಳಲ್ಲಿ ಬೋನಸ್ ಕೂಡ ಸಿಗುತ್ತೆ. ಹಾಗಾದ್ರೆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ? ಹೆಸರಲ್ಲೇ ಇದೆ ಗ್ರೀನ್ ಎನರ್ಜಿ ಅಂತ. ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿದ್ರೆ ನೋಡ್ಬೋದು ನೀವು ಇಲ್ಲಿ ಸೋಲಾರ್ ಪನೆಲ್ಸ್ ಅನ್ನು. ಕಂಪನಿಯ ಬಿಸ್ನೆಸ್ ಸೆಗ್ಮೆಂಟ್ಗೆ ಬಂದ್ರೆ ಇಂಡಿಪೆಂಡೆಂಟ್ ಪವರ್ ಪ್ರೊಡ್ಯೂಸಿಂಗ್ ಕೆಲಸ ಮಾಡುತ್ತೆ, ಕ್ಯಾಪ್ಟಿವ್ ಪವರ್ ಪ್ರೊಡ್ಯೂಸಿಂಗ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ, ಇಂಡಸ್ಟ್ರಿಯಲ್ ಪ್ಲಾಟ್ ಸೇಲ್ ಅಲ್ಲೂ ಕೂಡ ಮಾಡುತ್ತೆ. ಅಂದ್ರೆ ಕಂಪನಿ ಲ್ಯಾಂಡ್ ಬ್ಯಾಂಕ್ ಅನ್ನ ಮಾಡುತ್ತೆ. ಅಂದ್ರೆ ಸಾಕಷ್ಟು ಲ್ಯಾಂಡ್ ಅನ್ನ ಅಕ್ವೈರ್ ಮಾಡ್ಕೊಂಡು ಇಟ್ಕೊಂಡು ಲೀಸ್ಗೆ ಕೊಡುತ್ತೆ, ಹಾಗೆ ಸೇಲಿಂಗ್ ಅನ್ನು ಕೂಡ ಮಾಡುತ್ತೆ. ಸೊ ಈ ರೀತಿ ವೇರಿಯಸ್ ಬಿಸ್ನೆಸ್ ಅನ್ನ ಮಾಡುವಂತ ಕಂಪನಿ, ಎಸ್ಪೆಷಲಿ ಎಲ್ಲಾನು ಕೂಡ ಸೋಲಾರ್ ಎನರ್ಜಿಗೆ ಸಂಬಂಧಪಟ್ಟಂತ ಬಿಸ್ನೆಸ್. ನೋಡಬಹುದು, ಎರಡ್ ಸಾವಿರದ ಇಪ್ಪತ್ತೈದರ ಟಾರ್ಗೆಟ್ ಅನ್ನ ಸಾವಿರ ಮೆಗಾವಾಟ್ ಗಿಂತ ಜಾಸ್ತಿ ಟಾರ್ಗೆಟ್ ಅನ್ನ ಹಾಕೊಂಡಿದೆ. ಅದರಲ್ಲಿ ಎಂಟುನೂರ ಎಂಬತ್ತೇಳು megawatt solar and hybrid portfolio. ಇಲ್ಲಿ ಕಂಪನಿಯ ಬಿಸ್ನೆಸ್ ಸೆಗ್ಮೆಂಟ್ ಗಳಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಡೀಟೇಲ್ ಇದೆ. ಒಂದ್ಸಲ ಓದ್ಕೊಂಡ್ರೆ ನಿಮ್ಗೆ ಇನ್ನೊಂದಷ್ಟು ವಿಚಾರಗಳು ಗೊತ್ತಾಗುತ್ತೆ. ವಿಡಿಯೋ ಪಾಸ್ ಮಾಡಿ ಓದ್ಕೊಳ್ಳಿ, ಇಲ್ಲ ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿ ನೀವು ಈ ವಿಚಾರಗಳನ್ನ ತಿಳ್ಕೊಳ್ಬಹುದು. ಈ ಕಂಪನಿಯ ರಿನ್ಯೂಯಬಲ್ ಎನರ್ಜಿ ಸೈಟ್ಸ್ ಕೂಡ ನೋಡಬಹುದು, ಇಪ್ಪತ್ತೈದು ಇದೆ ಟೋಟಲ್. ಅದರಲ್ಲಿ ಭಾವನಗರ್ ಡಿಸ್ಟ್ರಿಕ್ಟ್ ಗುಜರಾತ್ ಅಲ್ಲಿ ಮೂರಿದೆ, ಕಚ್ ಅಲ್ಲಿ ಎರಡಿದೆ, ಬರೂಚ್ ಅಲ್ಲಿರುವಂತ ಪ್ಲಾಂಟ್ಗಳಿವು. ಇಷ್ಟು ಸೈಟ್ಗಳಲ್ಲಿ ಕಂಪನಿ ರಿನ್ಯೂಯಬಲ್ ಎನರ್ಜಿ ಪ್ರೊಡ್ಯೂಸ್ ಮಾಡ್ತಾ ಇದೆ. ಅಂದ್ರೆ ಈ ಕಂಪನಿಯ ಬಿಸ್ನೆಸ್ ಪೂರ್ತಿ ಗುಜರಾತ್ ಅಲ್ಲೇ ಇದೆ, ಬೇರೆ ರಾಜ್ಯಗಳಿಗೆ ಇನ್ನೂ ಎಕ್ಸ್ಟೆಂಡ್ ಆಗಿಲ್ಲ. ಸೊ ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಕಚ್ ಪ್ಲಾಂಟ್, ಹಾಗೆ ಭಾವನಗರ್ ಡಿಸ್ಟ್ರಿಕ್ಟ್, ಬರೂಚ್ ಡಿಸ್ಟ್ರಿಕ್ಟ್, ಈ ಮೂರು ಡಿಸ್ಟ್ರಿಕ್ಟ್ ಅಲ್ಲಿ ಇದೆ ಇದರ ಎಲ್ಲ ಪ್ಲಾಂಟ್ಗಳು. ಹಾಗೆ ಕಂಪನಿಯ ಕೆಲವು ಕ್ಲೈಂಟ್ಸ್ ಗಳು ಕೂಡ ಇಲ್ಲಿದ್ದಾರೆ. ಸೊ ನೋಡಬಹುದು ಯಾರ್ಯಾರಿದ್ದಾರೆ ಅಂತ. ಕೆಲವು important clients Race Energy, Rajputana, Sachin Paper Mill, Sai Lakshmi Tex, Savalia Texturizers, U P L ಇದೆ ನೋಡಬಹುದು, ಊರ್ವಶಿ ಪಲ್ಪ್, ಝೈಡಸ್ ಕ್ಯಾಡಿಲಾ ಇದೆ, ಏಥರ್ ಇದೆ, ವಿನೀತ್, ಅಲೆಂಬಿಕ್, ಅನುಪಮ್ ರಸಾಯನ್, ಆರ್ತಿ, ಸಿಲ್ಕ್ ಮಿಲ್ಸ್, ಆಸ್ಕೋಲೈಟ್. ಹೀಗೆ ಸಾಕಷ್ಟು ಕಂಪನಿಗಳು ಇಲ್ಲಿದ್ದಾವೆ ನೋಡಬಹುದು. ಲಾರ್ಸನ್ ಅಂಡ್ ಟೋಬ್ರೋ ಕೂಡ ಇದೆ, ಮೇಘಮಣಿ ಆರ್ಗ್ಯಾನಿಕ್ಸ್ ಇದೆ, ಪಾಲಿಕ್ಯಾಬ್ ಇದೆ. ಸೊ ಹೀಗೆ ಪ್ರಾಮಿನೆಂಟ್ ಪ್ಲೇಯರ್ಸ್ ಈ ಲಿಸ್ಟ್ ಅಲ್ಲಿ ಇದ್ದಾರೆ. ಹಾಗೆ ನಾವು ಕಂಪನಿಯ ಇನ್ನೊಂದಷ್ಟು ವಿಚಾರಗಳನ್ನ ನೋಡೋದಾದ್ರೆ balance sheet reserves one ninety two crores ಇದೆ. ಅದರಲ್ಲೂ ಗ್ರೋಯಿಂಗ್ ಮಾಡೆಲ್ ಇದೆ ನೋಡಬಹುದು, ಚೆನ್ನಾಗಿದೆ. ಸಣ್ಣ ಕಂಪನಿ, ಸಣ್ಣ ನಂಬರ್ಸ್ ಇರುತ್ತೆ, ಯಾಕಂದ್ರೆ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ. ಸಾಲ ಇದೆ ಮುನ್ನೂರ ನಲವತ್ನಾಲ್ಕು ಕೋಟಿ. ಹಾಗೆ ಅದು ಗ್ರೋಯಿಂಗ್ ಮಾಡೆಲ್ ಇದೆ, ಮೂವತ್ತೆರಡು, ನೂರ ಆರು, ನೂರ ಎಪ್ಪತ್ತೇಳು, ಇನ್ನೂರ ಹದಿನೆಂಟು, ಮುನ್ನೂರ ನಲವತ್ನಾಲ್ಕು. ಸೊ ಗ್ರೋಯಿಂಗ್ ಮಾಡೆಲ್ ಇದೆ ಅಂದ ತಕ್ಷಣ ಭಯ ಪಡುವಂತ ಅವಶ್ಯಕತೆ ಏನಿಲ್ಲ. ಕಂಪನಿ ಪ್ರಾಫಿಟಬಲ್ ಇದೆಯಾ, ಬಿಸ್ನೆಸ್ ಚೆನ್ನಾಗಿ ಮಾಡ್ತಾ ಇದೆಯಾ, ಅದು ಇಂಪಾರ್ಟೆಂಟ್. ಸೊ ಅದನ್ನ ನಾವು ನೋಡ್ಬೇಕಾಗುತ್ತೆ. ಇದನ್ನ ನೋಡಿದ ತಕ್ಷಣ ನಾವು ಭಯ ಪಡುವಂತ ಅವಶ್ಯಕತೆ ಏನಿಲ್ಲ. ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಹಂಡ್ರೆಡ್ ಅಂಡ್ ತ್ರೀ ಕ್ರೋರ್ಸ್ ಸಾಲ ಇದೆ. ಹಾಗೆ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಬರೋದಾದ್ರೆ ನಲವತ್ಮೂರು ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಯಲ್ಲಿ. ಬ್ಯಾಲೆನ್ಸ್ ಶೀಟ್ ಅಂತ ಗ್ರೇಟ್ ನಂಬರ್ಸ್ ಅಂತ ಹೇಳಕ್ ಆಗೋದಿಲ್ಲ, because ಒಂದೇ ಒಂದು ಕಾರಣಕ್ಕೆ ಅದು ಸಾಲ ಇದೆ ಅನ್ನೋ ಕಾರಣಕ್ಕೆ ನಾವು ಗ್ರೇಟ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಬಟ್ ಸಾಲ ಇದ್ದ ತಕ್ಷಣ ಬ್ಯಾಡ್ ಅಂತಾನು ಹೇಳಲಿಕ್ಕೆ ಆಗೋದಿಲ್ಲ. ಕಂಪನಿ ಪ್ರಾಫಿಟಬಲ್ ಇದೆಯಾ ಅದನ್ನ ನೋಡ್ಬೇಕಾಗುತ್ತೆ.
ಸೊ ಅದನ್ನ ನೋಡೋಣ ಬನ್ನಿ. ನಾವು ನಾವು ಸ್ಕ್ರೀನರ್ ಅಲ್ಲಿ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇದೆ ಡೇಟಾ ನೋಡಬಹುದು. ಮೂವತ್ನಾಲ್ಕರಿಂದ ಶುರುವಾಗಿ ಐವತ್ತೊಂಬತ್ತು, ನೂರ ಎರಡು, ಇನ್ನೂರ ಮೂವತ್ತು, ಆರ್ನೂರ ನಲವತ್ನಾಲ್ಕು, ಏಳ್ನೂರ ಅರವತ್ತಾರು ಈಗ ಟಿ ಟಿ ಎಂ. ಸೊ ಭರ್ಜರಿ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಮೂವತ್ನಾಲ್ಕು ಸಣ್ಣ ನಂಬರ್ಸ್ ಇಂದ ಶುರು ಮಾಡಿ ಈಗ ಏಳ್ನೂರ ಅರವತ್ತಾರಕ್ಕೆ ಬಂದಿದೆ. ಹಾಗೆ ಆಪರೇಟಿಂಗ್ ಪ್ರಾಫಿಟ್ ಅನ್ನು ಕೂಡ ನೋಡಬಹುದು, ಇಲ್ಲೂ ಕೂಡ ಚೆನ್ನಾಗಿದೆ. ಒ ಪಿ ಎಂ ಮಾರ್ಜಿನ್ ನೋಡಬಹುದು, ಭರ್ಜರಿ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಹಾಗೆ ನೆಟ್ ಪ್ರಾಫಿಟ್ ಅನ್ನು ನೋಡಿದ್ರೆ ಒಂಬತ್ತು, ಆರು, ಇಪ್ಪತ್ತೆರಡು, ನಲವತ್ಮೂರು, ನೂರ ಹತ್ತು, ನೂರ ಮೂವತ್ನಾಲ್ಕು. ಖಂಡಿತ ಒಳ್ಳೆ ಪ್ರಾಫಿಟ್ ಅನ್ನೇ ಮಾಡ್ತಾ ಇದೆ. ಸಣ್ಣ ಕಂಪನಿ ಆಗಿದ್ರು ಕೂಡ more than hundred crores net profit ಇದೆ ಕಂಪನಿಯಲ್ಲಿ. ಹಾಗೆ return on equity three years ವರೆಗೂ ಚೆನ್ನಾಗಿದೆ, fifty three thirty nine. C A G R ಕೂಡ ಚೆನ್ನಾಗಿದೆ, ಯಾಕಂದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ, ಒಳ್ಳೆ ರಿಟರ್ನ್ಸ್ ಅನ್ನು ಕೊಟ್ಟಿರೋದ್ರಿಂದ ಆಬ್ವಿಯಸ್ಲಿ ಸಿ ಎ ಜಿ ಆರ್ ಚೆನ್ನಾಗೇ ಇರುತ್ತೆ. ಪ್ರಾಫಿಟ್ ಗ್ರೋತ್ ನೋಡಬಹುದು, ತ್ರೀ ಡಿಜಿಟ್ಸ್ ಅಲ್ಲಿ ಇದೆ, ಒಳ್ಳೆ ನಂಬರ್ಸ್ ಅಂತಾನೆ ಹೇಳ್ಬೋದು. ಹಾಗೆ ಸೇಲ್ಸ್ ಗ್ರೋತ್ ಕೂಡ ಚೆನ್ನಾಗಿದೆ, ಅಲ್ಲೂ ಕೂಡ ನೋಡಬಹುದು. ತ್ರೀ ಇಯರ್ಸ್ ಅಲ್ಲಿ one twenty two, T T M eighty three ಇದೆ. ಸೊ ಇಲ್ಲೂ ಕೂಡ ಒಳ್ಳೆ ನಂಬರ್ಸ್ ಅಂತಾನೆ ಹೇಳ್ಬೋದು. ಹಾಗೆ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಐವತ್ಮೂರು ಪರ್ಸೆಂಟ್ ಪ್ರಮೋಟರ್ ಹೋಲ್ಡಿಂಗ್ ಇದೆ. ಎಫ್ ಐ ಎಸ್ ನೋಡಬಹುದು, ನಾಲ್ಕಿದ್ದವರು ಏಳು ಪರ್ಸೆಂಟ್ಗೆ ಬಂದಿದ್ದಾರೆ. ಅದಕ್ಕೆ ಮುಂಚೆ ಮೂರುವರೆ ರೇಂಜ್ ಅಲ್ಲಿ ಇತ್ತು, ನಾಲ್ಕು ಏಳಕ್ಕೆ ಬಂದಿದ್ದಾರೆ. ಈಗ ಡಿ ಐ ಎಸ್ ಕೂಡ ಲಾಸ್ಟ್ ಕ್ವಾರ್ಟರ್ ಅಲ್ಲಿ, ಅಂದ್ರೆ ಕರೆಂಟ್ ಕ್ವಾರ್ಟರ್ ಅಲ್ಲಿ ಡಿಸೆಂಬರ್ ಟ್ವೆಂಟಿ ಟ್ವೆಂಟಿ ತ್ರೀ ಸ್ವಲ್ಪ ಹೋಲ್ಡಿಂಗ್ ಅನ್ನ ಜಾಸ್ತಿ ಮಾಡಿದ್ದಾರೆ, two point two five percent ಬಂದಿದ್ದಾರೆ. ಅದಕ್ಕೆ ಮುಂಚೆ ಇರಲೇ ಇಲ್ಲ. ಪಬ್ಲಿಕ್ ಶೇರ್ ಹೋಲ್ಡಿಂಗ್ ಮೂವತ್ತೇಳು ಪರ್ಸೆಂಟ್ ಇದೆ. So decent share holding pattern ಅಂತಾನೆ ಹೇಳ್ಬೋದು. ಸಣ್ಣ ಕಂಪನಿ ಆಗಿದ್ರು ಕೂಡ F I S, D I S ಕೂಡ ಸ್ವಲ್ಪ ಮಟ್ಟಿಗೆ ಹೋಲ್ಡಿಂಗ್ ಅನ್ನ ಇಟ್ಟಿದ್ದಾರೆ. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಐದು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Small cap company, risk ಕೂಡ ಜಾಸ್ತಿ ಇರುತ್ತೆ. ರಿಸ್ಕ್ ಯಾಕೆ ಅಂತಂದ್ರೆ ಕರೆಕ್ಷನ್ಗಳು ಕೂಡ ದೊಡ್ಡ ಮಟ್ಟದಲ್ಲಿ ಇರ್ತವೆ ಕೆಲವೊಂದ್ಸಲ. ನೋಡ್ಬೋದು ಇಲ್ಲಿ ಏಯ್ಟೀನ್ ಸೆಪ್ಟೆಂಬರ್ ಇಂದ ಟ್ವೆಂಟಿ ಟ್ವೆಂಟಿಯಲ್ಲಿ ಟ್ವೆಂಟಿ ನೈನ್ತ್ ಅಕ್ಟೋಬರ್ ಒಂದೂವರೆ ತಿಂಗಳಲ್ಲಿ ಇಪ್ಪತ್ತೇಳು ಪರ್ಸೆಂಟ್ ಡೌನ್ ಆಗಿದೆ ಕಂಪನಿ. ಸೊ ತರದ ಡೌನ್ ಫಾಲ್ಗಳಿಗೂ ಕೂಡ ರೆಡಿ ಇರಬೇಕಾಗುತ್ತೆ ಸ್ಮಾಲ್ ಕ್ಯಾಪ್ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ. ಜೊತೆಗೆ ಆ ಕಂಪನಿಯ ಫ್ಯೂಚರ್ ಅನ್ನ ನೋಡಿ ನಾವು ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಸೊ ಕಂಪನಿ ಫ್ಯೂಚರ್ ಚೆನ್ನಾಗಿದೆ ಅನ್ಸುತ್ತಾ, ಗ್ರೀನ್ ಎನರ್ಜಿ ಸೆಗ್ಮೆಂಟ್ ಚೆನ್ನಾಗಿ ಕೆಲಸ ಮಾಡುತ್ತೆ, ಸೋಲಾರ್ ಎನರ್ಜಿ ತುಂಬಾನೇ ದೊಡ್ಡ ಪ್ರಮಾಣದಲ್ಲಿ ಟ್ರಾಕ್ಷನ್ ಅನ್ನ ಪಡ್ಕೊಳ್ಳುತ್ತೆ ಅನ್ಸಿದ್ರೆ ಖಂಡಿತ ನೀವು ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಬಟ್ ಬೋನಸ್ ಕೊಡ್ತಾ ಇದೆ ಅನ್ನೋ ಕಾರಣಕ್ಕೆ ನೀವು ಇನ್ವೆಸ್ಟ್ಮೆಂಟ್ ಮಾಡೋದು ತಪ್ಪು. ನಾನು ಹಿಂದೆ ಕೂಡ ಹೇಳಿದ್ದೀನಿ, ಕಂಪನಿ ಬೋನಸ್, ಸ್ಪ್ಲಿಟ್, ಡಿವಿಡೆಂಡ್ ಇವೆಲ್ಲನೂ ಕೂಡ ನಾನು ಊಟಕ್ಕೆ ಕಂಪೇರ್ ಮಾಡ್ತೀನಿ. ಬೋನಸ್, ಡಿವಿಡೆಂಡ್, ಸ್ಪ್ಲಿಟ್ ಇವೆಲ್ಲನೂ ಕೂಡ ಊಟದಲ್ಲಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಇದ್ದಾಗೆ. ನಮಗೆ ಕ್ಯಾಪಿಟಲ್ ಗೇನ್ ಇಂಪಾರ್ಟೆಂಟ್. ಇದು ಮೂರ್ ಸಾವಿರದ ಎಂಟುನೂರು ಪರ್ಸೆಂಟ್ ಏನು ಬೆಳೆದಿದೆ ಅಥವಾ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಟೂ ಟ್ವೆಂಟಿ ಫೈವ್ ಪರ್ಸೆಂಟ್ ಲಾಭ ಕೊಟ್ಟಿದೆ. ಇದು ನಮ್ಗೆ ಇಂಪಾರ್ಟೆಂಟ್. ಇಲ್ಲಿ ಟೂ ಟ್ವೆಂಟಿ ಫೈವ್ ಪರ್ಸೆಂಟ್ ಇದ್ದು ನಮಗೆ ಬೋನಸ್ ಕೊಡ್ಲಿಲ್ಲ, ಸ್ಪ್ಲಿಟ್ ಕೊಡ್ಲಿಲ್ಲ, ಡಿವಿಡೆಂಡ್ ಕೊಟ್ಟಿಲ್ಲ ಅಂದ್ರೂ ಕೂಡ ಓಕೆ, ಅದು ಬೆಸ್ಟ್ ರಿಟರ್ನ್ಸ್, ಒಳ್ಳೆ ಕಂಪನಿ ಅಂತಾನೆ ಅಂದ್ಕೊಳ್ಬಹುದು. ಆದ್ರೆ ಬೋನಸ್ ಕೊಡ್ತಿದೆ, ಸ್ಪ್ಲಿಟ್ ಕೊಡ್ತಾ ಇದೆ, ಇಲ್ಲಿ ಮಾತ್ರ ಐದು ಪರ್ಸೆಂಟ್, ಹತ್ತು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್ ಇದೆ ಅಂತಂದ್ರೆ ಖಂಡಿತ ಅದು ಬ್ಯಾಡ್ ಕಂಪನಿ ಅಂತಾನೆ ಅಂದ್ಕೊಳ್ಬೇಕು. ಸೊ ಅಟ್ಲೀಸ್ಟ್ ಎರಡು ಚೆನ್ನಾಗಿ ಕೊಡ್ತಾ ಇದೆ ಅಂತಂದ್ರೆ ಇಲ್ಲಿ ಅಟ್ಲೀಸ್ಟ್ ಹಂಡ್ರೆಡ್ ಪರ್ಸೆಂಟ್ ಇರಬೇಕು, ಸ್ವಲ್ಪ ಡಿವಿಡೆಂಡ್ ಕೊಡಬೇಕು, ಬೋನಸ್, ಸ್ಪ್ಲಿಟ್ ಈ ತರದ ಅಡ್ವಾಂಟೇಜಸ್ ಅನ್ನು ಕೊಡ್ತಾ ಇದ್ರೆ ಓಕೆ, ಅದನ್ನ ನಾವು ಬೆಸ್ಟ್ ಕಂಪನಿ ಅಂತ ಕನ್ಸಿಡರ್ ಮಾಡಬಹುದು. ಆದ್ರೆ ಕ್ಯಾಪಿಟಲ್ ಗೇನ್ ಕೊಡ್ದೇನೆ ನಮಗೆ ಬರೀ ಹಪ್ಪಳ ಸಂಡಿಗೆ ಉಪ್ಪಿನಕಾಯಲ್ಲಿ ಹೊಟ್ಟೆ ತುಂಬ್ಸಕ್ ನೋಡ್ತಾ ಇದೆ ಅಂತಂದ್ರೆ ಅಂತ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡೋದಕ್ಕಿಂತ ಸುಮ್ಮನೆ ಇರೋದು ವಾಸಿ. ಯಾಕಂದ್ರೆ ಹಪ್ಪಳ ಸಂಡಿಗೆ ಉಪ್ಪಿನಕಾಯಲ್ಲಿ ಹೊಟ್ಟೆ ತುಂಬಿಸ್ಕೊಳಕ್ ಆಗೋದಿಲ್ಲ ಜಾಸ್ತಿ ದಿನ. ಏನೋ ಒಂದಿನ ಅಡ್ಜಸ್ಟ್ ಮಾಡ್ಕೋಬಹುದು, ಎರಡು ದಿನ ಅಡ್ಜಸ್ಟ್ ಮಾಡ್ಕೊಳ್ಬಹುದು, ಮೂರನೇ ದಿನಕ್ಕೆ ಆಗೋದಿಲ್ಲ. ನಮಗೆ ಕ್ಯಾಪಿಟಲ್ ಗೇನ್ ಇದು ಇದೊಂಥರ ಮುದ್ದೆ ಅನ್ನ ಸಾಂಬಾರ್ ರೊಟ್ಟಿ ಇದ್ದಾಗೆ two twenty five percent. So ಇದು ನಮಗೆ ತುಂಬಾ ಇಂಪಾರ್ಟೆಂಟ್. ಸೊ ಎರಡು ಕೊಡ್ತಾ ಇದೆಯಾ? ಖಂಡಿತ ಈ ಕಂಪನಿ ಅಂತೂ ಬೋನಸ್ ಅನ್ನು ಕೊಟ್ಟಿದೆ, ಲಾಸ್ಟ್ ಇಯರ್ ಕೂಡ ಬೋನಸ್ ಕೊಟ್ಟಿದೆ, ಇವಾಗಲೂ ಬೋನಸ್ ಅನ್ನು ಅನೌನ್ಸ್ ಮಾಡಿದೆ. ಜೊತೆಗೆ ಈ ರೀತಿ ರಿಟರ್ನ್ಸ್ ಕೂಡ ಸಿಗ್ತಿದೆ.
ಕಂಪನಿ ನಮಗೆ ಡಬಲ್ ಧಮಾಕನೇ ಕೊಡ್ತಾ ಇದೆ ಅಂತ ಹೇಳ್ಬೋದು. ಸೊ ಎರಡು ಕಡೆ ಕೂಡ ನಮಗೆ ಲಾಭವನ್ನು ಕೊಡ್ತಾ ಇದೆ. ಆ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಬೇಕಾಗುತ್ತೆ. ಜೊತೆಗೆ ಕಂಪನಿ ಕೂಡ ಫ್ಯೂಚರ್ ಚೆನ್ನಾಗಿರುವಂತ ಬಿಸ್ನೆಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಿದೆ. ಜೊತೆಗೆ ಕಂಟಿನ್ಯೂಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ. ಬಿಸ್ನೆಸ್ ವೈಸ್ ಕೂಡ ವರ್ಷದಿಂದ ವರ್ಷಕ್ಕೆ ತನ್ನ ಬಿಸ್ನೆಸ್ ಅನ್ನ ಇಂಪ್ರೂವ್ ಮಾಡ್ಕೊಂಡು ಹೋಗ್ತಾ ಇದೆ. ಸೊ ಇವೆಲ್ಲ ನೋಡಿದಾಗ ಖಂಡಿತ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡೋರು ಈ ಕಂಪನಿಯನ್ನ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಇಲ್ಲ ನಾವು ಶಾರ್ಟ್ ಟರ್ಮ್ ಹೋಗೋರು ಅನ್ನೋರು ಖಂಡಿತ ನಿಮ್ಗೆ ಕಂಫರ್ಟಬಲ್ ಇದ್ದೀರಿ ಅಂತಂದ್ರೆ ಹೋಗ್ಬೋದು. ನಾನಂತೂ ಶಾರ್ಟ್ ಟರ್ಮ್ಗೆ ಪ್ರಿಫರ್ ಮಾಡೋದಿಲ್ಲ, ಪ್ಯೂರ್ಲಿ ಲಾಂಗ್ ಟರ್ಮ್ಗೆ ನಾನು ಪ್ರಿಫರ್ ಮಾಡೋದು ಒಳ್ಳೆ ಕಂಪನಿಗಳನ್ನ. ಸ್ಟಿಲ್ ಕೆಲವರು ಪೊಸಿಷನಲ್ ಟ್ರೇಡ್ ಮಾಡ್ತಾರೆ. ಸೊ ಖಂಡಿತ ಅವ್ರಿಗೆ ಒಳ್ಳೆ ಲಾಭ ಕೂಡ ಆಗಿರುತ್ತೆ. ಯಾಕಂದ್ರೆ ಬೋನಸ್ ಮೀಟ್ ಇದೆ ಅಂತ ಅನೌನ್ಸ್ಮೆಂಟ್ ಬಂದ ತಕ್ಷಣನೇ ಸ್ಟಾಕ್ ಅಲ್ಲಿ ಹತ್ತು ಹದಿನೈದು ಪರ್ಸೆಂಟ್ ರ್ಯಾಲಿ ಹೋಗಿದೆ. ಸೊ ಈ ರ್ಯಾಲಿಯನ್ನ ಲಾಭ ಮಾಡ್ಕೊಂಡಿರ್ಬೋದು ತುಂಬಾ ಜನ ಪೊಸಿಷನಲ್ ಟ್ರೇಡ್ ಎಂಟರ್ ಆದರು. ಈಗ ಬೋನಸ್ ಕೂಡ ಅನೌನ್ಸ್ ಆಗಿದೆ. ಸೋಮವಾರ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ ಕೂಡ ನೋಡಬಹುದು. ಅಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದ್ರೆ ಅಬ್ವಿಯಸ್ಲಿ ಅವ್ರಿಗಂತೂ ಲಾಭ ಆಗೇ ಆಗುತ್ತೆ. ಆ ರೀತಿ ನೀವು ಹೋಗ್ತೀರಿ ಅಂತಂದ್ರೆ ಖಂಡಿತ ಹೋಗ್ಬೋದು. ಆದ್ರೆ ಇದಕ್ಕೆಲ್ಲ ನಾವು ಫಂಡಮೆಂಟಲ್ಸ್ ಅನ್ನ ಚೆಕ್ ಮಾಡುವಂತ ಅವಶ್ಯಕತೆ ಇಲ್ಲ. ಜಸ್ಟ್ ನ್ಯೂಸ್ ಬೇಸ್ಡ್ ಮೇಲೆ ಟ್ರೇಡ್ ಅನ್ನ ಮಾಡಬಹುದು. ಬಟ್ ಫಂಡಮೆಂಟಲ್ಸ್ ಚೆನ್ನಾಗಿರೋ ಅಂತ ಕಡೆ ಮಾಡಿದಾಗ ನಮಗೆ ಸೇಫ್ಟಿ ಇರುತ್ತೆ. ನಾನು ಇದ್ರ ಬಗ್ಗೆ ಹಿಂದೆ ಒಂದು ವಿಡಿಯೋನ ಮಾಡಿ ತಿಳಿಸ್ಕೊಟ್ಟಿದ್ದೀನಿ ಕೂಡ, ಪೊಸಿಷನಲ್ ಟ್ರೇಡ್ ಸ್ಟ್ರಾಟಜಿಯನ್ನ. ಸೊ ನೀವು ಒಂದ್ಸಲ ಪ್ಲೇ ಲಿಸ್ಟ್ ಅಲ್ಲಿ ಚೆಕ್ ಮಾಡಿ, ಹಳೆ ವಿಡಿಯೋ ಸಿಗುತ್ತೆ. ಅದನ್ನು ನೋಡಿದ್ರೆ ನಿಮ್ಗೆ ಒಂದಷ್ಟು ವಿಚಾರಗಳು ಗೊತ್ತಾಗುತ್ತೆ. ಜೊತೆಗೆ ಸ್ಟ್ರಾಟಜಿಯನ್ನ ನಾವು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಡೆ ಅಪ್ಲೈ ಮಾಡಿದ್ರೆ ಸೇಫ್ ರಿಟರ್ನ್ಸ್ ಅನ್ನ ಗಳಿಸಬಹುದು ಕೂಡ. ನನ್ನ ಪ್ರಕಾರ ಕೆ ಪಿ ಐ ಗ್ರೀನ್ ಒಳ್ಳೆ ಕಂಪನಿ, ಫ್ಯೂಚರ್ ಓರಿಯೆಂಟೆಡ್ ಬಿಸ್ನೆಸ್ ಅನ್ನು ಮಾಡುವಂತಹ ಕಂಪನಿ, ಇನ್ನು ಕೂಡ ಬೆಳಿಲಿಕ್ಕೆ ಅವಕಾಶ ಇರುವಂತಹ ಕಂಪನಿ. ಸೊ ನೀವು ಸ್ಟಡಿ ಮಾಡಿ ಬೇಕಿದ್ರೆ ಲಾಂಗ್ ಟರ್ಮ್ಗೆ ಡಿಸಿಷನ್ ತಗೊಳ್ಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.